ಹಲೋ ಎವ್ರಿ ಒನ್, ಇದು ನಿಮ್ಮ ನೇತ್ರ. Thank you so much ನನ್ನ ವಿಡಿಯೋ ನೋಡ್ತಿರೋರೆಲ್ಲರಿಗೂ, ಸಪೋರ್ಟ್ ಮಾಡ್ತಿರೋರ್ಗು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ತೋಗ್ಬೇಡಿ. ನೋಟಿಫಿಕೇಶನ್ ಐಕನ್ ಕ್ಲಿಕ್ ಮಾಡಿ. ನನ್ನ ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಇಮಿಡಿಯೇಟ್ಲಿ ನೀವು ನನ್ನ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಇವತ್ತು ನಾನು ಡಿಸ್ಕಸ್ ಮಾಡಕ್ ಹೊರಟಿರೋ ವಿಷಯ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟ್ ವಿಷಯ ಅಂತಾನೆ ಹೇಳ್ಬೋದು. ಕಾರ್ತಿಕ್ ಮಹೇಶ್ ಮತ್ತೆ ಸಂಗೀತ ಅವ್ರಿಗೆ ರಿಲೇಟೆಡ್. ಲಾಸ್ಟ್ ಟೈಮು ಇವ್ರು ಬಂದಿದ್ರಲ್ಲ, ಅವಿನಾಶ್ ಅವರು ಎಲಿಮಿನೇಟ್ ಆಗಿದ್ರು. ಆಗ ಎಲ್ಲರಿಗೂ ಹೇಳ್ತಿದ್ರೆ ಸಂಗೀತ ಅವರು ಕಾರ್ತಿಕ್ ಅವರು ನನ್ನ ಅಪ್ರೋಪ್ರಿಯೇಟ್ ಆಗಿ ಟಚ್ ಮಾಡ್ತಾರೆ ಅಂತ ಮೈಕಲ್ ಅವ್ರ ಹತ್ರ ಹೋಗಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಂತೆ. ಅದು ಎಲ್ಲಾ ಕಡೆನೂ ವೈರಲ್ ಆಗಿತ್ತು ಅವಿನಾಶ್ ಅವರು ಎಲಿಮಿನೇಟ್ ಆಗಿ ಬಂದಾಗ. ಇನ್ಫ್ಯಾಕ್ಟ್ ಕಾರ್ತಿಕ್ ಅವ್ರಿಗೆ ಕೂಡ ಗೇಮ್ ಆಚೆ ಕಡೆ ತುಂಬಾ ನೆಗೆಟಿವಿಟಿ ಬಂದಿತ್ತು. ಜನ ಅವ್ರು ಸ್ಟಾರ್ಟಿಂಗ್ ಅಲ್ಲಿ ವೋಟಿಂಗ್ ಕೂಡ ತುಂಬಾ ಕಡಿಮೆ ಆಗಿತ್ತು ಅನ್ನೋದು ಕೂಡ ನಿಜ. ಅದಕ್ಕೆ ಇವತ್ತು ಮೈಕಲ್ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಹೌದು, ಸಂಗೀತ ಅವರು ಆತರ ಸ್ಟೇಟ್ಮೆಂಟ್ ಮಾಡಿದ್ರು ನನ್ನ ಹತ್ರ ಬಂದು, ಮತ್ತೆ ನಾವೆಲ್ಲ ಅಲ್ಲಿ ಡಿಸ್ಕಸ್ ಮಾಡಿದ್ವಿ, ಆತರ ಏನು ಇಲ್ಲ ಅಂತ ಪ್ರೂವ್ ಆಯ್ತು. ಆದ್ರೆ ಸಂಗೀತ ಅವರು ಆವತ್ತು ಆ ತರ ಸ್ಟೇಟ್ಮೆಂಟ್ ನ ಮಾಡಿದ್ದು ಸರಿಯಲ್ಲ ನನ್ ಪ್ರಕಾರ ಅಂತ ಹೇಳಿದ್ರು. ಯಾಕಂದ್ರೆ ಅಷ್ಟು ದೊಡ್ಡ ವೇದಿಕೆ, ಕೋಟ್ಯಾಂತರ ಜನ ಬಿಗ್ ಬಾಸ್ ನ ನೋಡ್ತಾ ಇರ್ತಾರೆ. ಆ ವೇದಿಕೆಯಲ್ಲಿ ಸಂಗೀತ ಶೃಂಗೇರಿ ತನಗೆ ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿರೋನ್ ಮೇಲೆ ಈ ತರ ಇನ್ಅಪ್ರೋಪ್ರಿಯೇಟ್ ಆಗಿ ಟಚ್ ಮಾಡ್ತಾನೆ ಅಂತ ಹೇಳಿದ್ರೆ ಆ ಫ್ರೆಂಡ್ಶಿಪ್ ಆಗ್ಲಿ ಏನ್ ವ್ಯಾಲ್ಯೂ ಇರುತ್ತೆ? ಇನ್ನ ಬೇರೆಯವರು ಕಾರ್ತಿಕ್ ಮಹೇಶ್ ಹತ್ರ ಅಂದ್ರೆ ಬೇರೆ ಹುಡುಗಿರು ಕಾರ್ತಿಕ್ ಮಹೇಶ್ ಹತ್ರ ಫ್ರೆಂಡ್ಲಿ ಆಗಿ ಇರಕ್ಕಾಗುತ್ತಾ? ಔಟ್ಸೈಡ್ ಅವ್ರು ಔಟ್ಸೈಡ್ ಬಂದಾಗ ಮತ್ತೆ ಅವ್ರು ಏನ್ ಮಾಡಿದ್ರು ಕೂಡ ಔಟ್ಸೈಡ್ ವರ್ಲ್ಡ್ ಪಕ್ಕಾದ್ ನೆಗೆಟಿವ್ ಆಗೇ ಕಾಣುತ್ತೆ. ಇದ್ ನೀವೇ ನೋಡ್ಬೇಕು. ಸಂಗೀತ ಶೃಂಗೇರಿ ಆವತ್ತು ಅಷ್ಟು ಬಿಗ್ ಸ್ಟೇಜ್ ಮೇಲೆ ಒಂದು ಕಮೆಂಟ್ ಕೊಡೋದು ಆತರ ಕರೆಕ್ಟಾ? ಮತ್ತೆ ಅಲ್ಲಿ ಆ ಮೈಕಲ್ ಇದ್ದಿದ್ದಕ್ಕಂತೂ ಸರಿ ಹೋಯ್ತು. ನಿಮಗ್ ಗೊತ್ತು, ಮೈಕಲ್ಗೆ ಏನಾದ್ರು ತಪ್ಪನ್ನಿಸ್ತು ಅಂದ್ರೆ ಅವ್ರ ಬೆಸ್ಟ್ ಫ್ರೆಂಡ್ ಆಗಿರ್ಲಿ, ಅವ್ರ ಆಪೋಸಿಟ್ ಪರ್ಸನ್ ಆಗಿರ್ಲಿ, ಅದನ್ನ ಎತ್ತಿಡ್ದು ಅದನ್ನ ಅವ್ರಿಗೆ ತಪ್ಪನ್ಸುತ್ತೆ ಅದನ್ನ ಕ್ಲಾರಿಟಿ ತಗೊಳ್ಳೋವರೆಗೂ ಮೈಕಲ್ ಬಿಡಲ್ಲ. ಸೊ ಆ ತರ ಹೋಗಿ ಈ ತರ ಯಾವಾಗ ಸಂಗೀತ ಅವ್ರ ಈ ತರ ಹೋಗಿ ಮೈಕಲ್ ಹತ್ರ ಸ್ಟೇಟ್ಮೆಂಟ್ ಮಾಡಿದ್ರು, ಅದು ಮೈಕಲ್ಗೆ ರಾಂಗ್ ಅನ್ಸಿದ ತಕ್ಷಣ ಇಮಿಡಿಯೇಟ್ಲಿ ಹೋಗಿ ಕಾರ್ತಿಕ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅದಕ್ಕೊಂದು ಪ್ರೂಫ್ ಅಂದ್ರೆ ಅದಕ್ಕೊಂದು ಪ್ರೂವ್ ಮಾಡಿ ಸಂಗೀತ ಬಾಯ್ ಮುಚ್ಚಿದ್ದಕ್ಕಂತೂ ಸರಿ ಹೋಯ್ತು. ಇಲ್ಲ ಅಂದ್ರೆ ಸಂಗೀತ ಅವರು ಈ ಪಾಯಿಂಟ್ ನ ಎಲ್ಲಿವರೆಗೂ ಹೇಳ್ಕೊಂಡು ಹೋಗಿರೋರು, ಇವ್ರು ಕಾರ್ತಿಕ್ ಅವ್ರ ಇಮೇಜ್ ನ ಡ್ಯಾಮೇಜ್ ಮಾಡ್ಬಿಟ್ಟಿರೋರು ಇಷ್ಟೊತ್ತಿಗೆ. ಸೊ ಸದ್ಯ ಆ ಸಂಗೀತ ಹೋಗ್ಬಿಟ್ಟು ಮೈಕಲ್ ಹತ್ರ ಹೇಳಿದ್ದಾರೆ. ಇನ್ನು ಬೇರೆ ಯಾರ ಹತ್ರ ಆದ್ರೂ ಹೋಗಿ ಸುಮ್ನೆ ಹೂ ಅಂತ ಹೂ ಹೂ ಅಂತ ಸಿರಿ ಅವ್ರ ಹತ್ರನೋ ಯಾರ ಹತ್ರನೋ ಹೋಗಿದ್ರೆ ಅವ್ನು ಹೂ ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟಿರೋರು. ಟೆಲಿಕಾಸ್ಟ್ ಆಗಿ ಅದೇನೇನೋ ಆಗೋಗ್ಬಿಟ್ಟಿರೋದು. ಮತ್ತೆ ಸಂಗೀತ ಅವ್ರೇನೇ ಸ್ವಲ್ಪ ಸ್ಲೋ ಆಗಿ ಸುದೀಪ್ ಸರ್ ಮಾತಾಡ್ಸಿದಿದ್ರೆ ಮುಗ್ದೋಗಿರೋದು, ಇಡೀ ಸೀಸನ್ ಎಳ್ದಾಕ್ಬಿಟ್ಟಿರೋರು ಕಾರ್ತಿಕ್ ಮಹೇಶ್ನ ಅದನ್ನ ರೀಸನ್ ಇಟ್ಕೊಂಡು. ಇದು ನನ್ನ ಒಪಿನಿಯನು. ಒಬ್ಬ ಹುಡುಗಿಯಾಗಿ ಅಂದ್ರೆ ಯಾರ್ ಸೇಫ್ ಟಚ್ ಯಾರ್ ಸೇಫ್ ಟಚ್ ಅಲ್ಲ ಅಂತ ಈಸಿಯಾಗಿ ಗೊತ್ತಾಗುತ್ತೆ ಹುಡುಗಿರಿಗೆ. ಅದನ್ನ ಸಂಗೀತ ಅವರು ಒಂದು ಟ್ರಂಪ್ ಕಾರ್ಡ್ ಆಗಿ, ವಿಮೆನ್ ಕಾರ್ಡ್ ಆಗಿ ಯೂಸ್ ಮಾಡ್ಕೊಂಡು ಮೈಕಲ್ ಹತ್ರ ಹೋಗಿ ಶೇರ್ ಮಾಡಿದ್ದು ನಿಮ್ಗೆ ಸರಿ ಅನ್ಸುತ್ತಾ? ಯಾಕಂದ್ರೆ ಸಂಗೀತ ಅವರು ಇದೊಂದೇ ಸಲ ಅಲ್ಲ ಈ ತರ ಮಾಡ್ತಿರೋದು, ತುಂಬಾ ಸಲ ವಿನಯ್ಗೆ ಬಳೆ ಆಗ್ಲಿ, ವಿಮೆನ್ ಡಸಂಟ್ ವಿನ್ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರು, ಜಸ್ಟ್ because ಅವ್ರಿಗೆ ತನಿಷ್ ಅವರು ಒಂದು ಚಾನ್ಸ್ ಕೊಡ್ಲಿಲ್ಲ ಅಂತ.
ಅದೇ ಸಂಗೀತ ತನಿಷಾಗೆ ನೀವ್ ನನ್ ಸೆಲೆಕ್ಟ್ ಮಾಡ್ಲಿಲ್ಲ ಅಂತ ನಾನ್ ನಿಮ್ ಸೆಲೆಕ್ಟ್ ಮಾಡ್ಲಿಲ್ಲ ಅಂತ ಅಂದ್ರು. ಅದೇ ಎಲ್ಲೋ ಇತ್ತು ವುಮೆನ್ ಅನ್ನೋದು, ಅವ್ರು ಮಾಡಿದಾಗ ಒಂದು, ಇವ್ರು ಮಾಡಿದಾಗ ಇನ್ನೊಂದು. ಅವ್ರು ಕರೆಕ್ಟ್ ಆಗಿ ಎಕ್ಸ್ಪ್ಲನೇಷನ್ ಕೂಡ ಕುಟ್ಕೊಂತಾರೆ ಸಂಗೀತ ಅವರು. ನಿನ್ನೆ ಕೂಡ ಹಂಗೆ ಅಂದ್ರು ತನಿಷಾ ಅವರು. ನಿನ್ನೆ ನಾಮಿನೇಷನ್ ನೋಡಿರ್ತಾರೆ, ನಾಮಿನೇಷನ್ ಅದೇನದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಬೋರ್ಡ್ ಹಾಕೋಬೇಕು ಅನ್ನೋದು, ಟಿಶ್ಯೂ ಕಾರ್ಡ್ ತರ ಯೂಸ್ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಅಂದಾದ್ಮೇಲೆ ಸಂಗೀತ ಅವರು ಫ್ರೆಂಡ್ ಆಗಿ ಇದ್ದಿದ್ರೆ ನಾನು ಇನ್ನೂ ಫ್ರೆಂಡ್ ಆಗೇ ಇರ್ತಿದ್ದೆ, ಯಾಕೆ ಬಿಟ್ಟಿರ್ತಿದ್ದೆ ಅಂತ ಅಂದಾಗ ತನಿಷ್ ಅವರು ಟಕ್ಕರ್ ಕೊಟ್ರು ಸರಿಯಾಗಿ, ನಿಮ್ಮನ್ನ ತಲೆ ಮೇಲೆ ಹತ್ತಿಸ್ಕೊಂಡಿಲ್ಲ ಅಂತಾನೆ ನೀವು ದೂರ ಇರೋದು ಅಂತ ಅಂದ್ರು. ಸಂಗೀತ ಅವ್ರ ಬೇಳೆ ಎಲ್ಲೆಲ್ಲಿ ಬೇಯಿಸ್ಬೇಕೋ ಎಲ್ಲ ಚೆನ್ನಾಗಿ ಬೇಯಿಸ್ತಾ ಇದ್ದಾರೆ. ಯಾರ್ಯಾರ ಹತ್ರ ಚೆನ್ನಾಗಿ ಮಾತಾಡ್ಬೇಕೋ ಅವ್ರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಅವ್ರನ್ನ ಕ್ಲೀನ್ ಆಗಿ ತುಳಿದಾಕ್ತಿದಾರೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಸಂಗೀತ ತನಿಷಾ ಸಾರಿ ಕಾರ್ತಿಕ್ ತನಿಷಾ ಅರ್ಥ ಮಾಡ್ಕೊಂಡಿದ್ದಾರೆ. ಮೈಕಲ್ ಅವರು ಮಾಡಿದ್ದು ಕರೆಕ್ಟೇ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಅವತ್ತು ಕಾರ್ತಿಕ್ ಮಹೇಶ್ ಹತ್ರ ಹೋಗಿ ಮಾತಾಡ್ಲಿಲ್ಲ ಅಂದ್ರೆ ಅವ್ರು ಡ್ಯಾಮೇಜ್ ಆಗಿರೋದು. ಇದು ನನ್ಗೇನ್ ಗೊತ್ತಾಯ್ತು ಅಂದ್ರೆ, ಯಾವ್ದೋ ಫಸ್ಟ್ ನ್ಯೂಸ್ ಅನ್ನೋರು ಈಗ ಜಸ್ಟ್ ಮೈಕಲ್ನ ಇಂಟರ್ವ್ಯೂ ಮಾಡ್ಬಿಟ್ಟು ರಿಲೀಸ್ ಮಾಡಿದ್ದಾರೆ. ಆ ವಿಡಿಯೋ ಹೋಗಿ ನೋಡಿ ಬೇಕಾದ್ರೆ. ಮೈಕಲ್ ಅವ್ರು ಹೇಳ್ತಾರೆ, ಅದು ಆತರ ಬಂದು ಸಂಗೀತ ಅವ್ರು ನನ್ನ ಹತ್ರ ಹೇಳಿದ್ದು ನಿಜ, ನಾನು ಹೋಗಿ ಕಾರ್ತಿಕ್ ಅವ್ರ ಹತ್ರ ಎಲ್ಲ ಮಾತಾಡಿ ಒಂದು ಕ್ಲಾರಿಫಿಕೇಶನ್ ತಗೊಂಡು ಅದೆಲ್ಲ ಇಲ್ಲ, ಆತರ ಏನು ಬ್ಯಾಡ್ ಟಚ್ ಇಲ್ಲ ಅಂತ ಮತ್ತೆ ಪ್ರೂವ್ ಆಯ್ತು. ಇದು ನಾನು ಇಲ್ಲೇ ಪಾಯಿಂಟ್ ಬಿಡ್ತೀನಿ ಅಂತ ಕೂಡ ಮೈಕಲ್ ಅವರು ಕ್ಲೀನ್ ಆಗಿ ಹೇಳಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ನನ್ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಂಗೀತ ಬಗ್ಗೆ ಕೆಟ್ಟದಾಗ್ ಮಾತಾಡ್ತಿದೀನಿ ನಾನು ಎಲ್ಲಾ ವಿಡಿಯೋಲ್ಲೂ ಅಂತ ಅಂತಾರೆ. ಸೀರಿಯಸ್ಲಿ ನನ್ಗೆ ಅದೇ ಗುರು ಕಾಣಿಸ್ತಾ ಇರೋದು. ಅದಕ್ಕೋಸ್ಕರ ನನ್ ಅವ್ರ ಬಗ್ಗೆ ನನ್ಗೆ ಏನ್ ಅನ್ಸುತ್ತೋ ಅದೇ ಹೇಳ್ತಾ ಇದ್ದೀನಿ. ಅವ್ರ ಬಗ್ಗೆ ಪಾಸಿಟಿವ್ ಹಾಕಿ ಮಾತಾಡೋಣ ಅಂದ್ರೆ ಅವ್ರು ಎಲ್ಲೋದ್ರು ಡ್ರಾಮಾ ಮಾಡ್ತಿದಾರೆ ಅಂತಾನೆ ನನ್ಗೆ ಅನ್ಸುತ್ತೆ. ಅವ್ರ ರಿಯಾಲಿಟಿ ಎಲ್ಲಿದೆ ಅಂತ ನನ್ಗೆ ನಿಜವಾಗ್ಲೂ ಕಾಣಿಸ್ತಾ ಇಲ್ಲ. ಅಟ್ಲೀಸ್ಟ್ ಪ್ರತಾಪ್ ಆದ್ರೂನು ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾರೆ, ಗೇಮ್ ಆಡ್ಲಿಲ್ಲ ಅಂದ್ರೂ ಆಚೆ ಹೋಗಿ ತುಂಬಾ ಇನ್ಫಾರ್ಮೇಶನ್ ತಿಳ್ಕೊಂಡ್ ಬಂದ್ ಮಾತಾಡ್ತಿದ್ದಾರೆ, ಅದು ಬೇರೆ ವಿಷಯ. ಬಟ್ ಸಂಗೀತ ಅವರಲ್ಲಿ ನನಗೆ ಜೆನ್ಯೂನಿಟಿ ಕಾಣಿಸೋದೇ ಇಲ್ಲ. ಅವ್ರಿಗೆ ಎಲ್ಲಾದ್ರೂ 1% ಲಾಭ ಆಗುತ್ತೆ ಅಂದ್ರು ಬೇರೆಯವ್ರಿಗೆ 100% ಲಾಸ್ ಮಾಡಕ್ಕೆ ರೆಡಿ ಇರ್ತಾರೆ ಆಕೆ ಅಂತಾನೆ ನನ್ಗೆ ಅನ್ಸುತ್ತೆ. ಆದ್ರೆ ಆಚೆ ನೋಡಿದ್ರೆ ಅವರೇ ವಿನ್ ಆಗ್ಬೇಕು, ಅವರೇ ವಿನ್ ಆಗ್ಬೇಕು ಅಂತಿದ್ದಾರೆ. ಈಗ ನೋಡೋಣ ಏನಾಗುತ್ತೆ ಅಂತ. ಇದು ನನಗೆ ಈ ವಿಡಿಯೋಲಿ ಹೇಳ್ಬೇಕು ಅಂತ ನನ್ಗನ್ಸಿದ್ದು ನಿಮ್ಗೆ. ಈ ವಿಡಿಯೋ ಇಷ್ಟ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಐಕಾನ್ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.